ಕಾಲರ್ ರೆಡಿ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ ಮೇಡಮ್. ನಾವು ಮೊನ್ನೆ ನಮ್ಮ ಮೊಮ್ಮಗನ ಸಂಬಂಧ ಹಚ್ಚಿದ ಬ್ರೆಸ್ಲೆಟಿಗೆ ಫೋನ್ ಮಾಡಿದ್ರೆ ಫೋನದ ತಗೋ ತಗೋವಲ್ರಿ ರೀ. ಅದಕ್ಕೆ ಅದಕ್ಕೆ ಎಷ್ಟು ಇದು ಅಂತ ಅನ್ನೋದು ಗೊತ್ತಾಗವಲ್ದು ರೀ.
ಸರಿ, ಇವಾಗ ಕರೆ ಸಿಕ್ಕಿದೆಲ್ಲ ಮಾತಾಡಿ. ನಿಮ್ಮ ಮಗನ ಬಗ್ಗೆ ಕೇಳಬೇಕಿತ್ತಾ? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನಿಮ್ಮ ಮಗ ಅಲ್ರಿ, ತಮ್ಮ ರೀ ಇವ.
ಹೌದಾ, ಓಕೆ. ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹ್ಞೂ ಮೂವತ್ತು ಜನವರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು
ಮೂವತ್ತು ಜನವರಿ ಎಪ್ಪತ್ತೊಂಬ
ಮೂವತ್ತು ಒಂದು.
ಎಪ್ಪತ್ತೊಂಬತ್ತು. ಓಕೆ, ಹುಟ್ಟಿದ ಸಮಯ?
ಬೆಳಿಗ್ಗೆ ಇಪ್ಪತ್ತು ಒಂದು ಏಳು ಇಪ್ಪತ್ತೈದರಿಂದ ಏಳು ಮೂವತ್ತು, ಐದು ನಿಮಿಷ ಅಷ್ಟೇ ರೀ. ಮತ್ತು ಶ್ರವಣ ನಕ್ಷತ್ರ, ಮಕರ ರಾಶಿ.
ಸರಿ, ಓಕೆ. ಬೆಳಗ್ಗೆ ಏಳು ಇಪ್ಪತ್ತೈದು. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ.
ಶ್ರವಣ.
ನಮಸ್ತೆ ಮೇಡಮ್.
ಹಾಂ, ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ.
ನಿಮ್ಮಿಂದ ಭಾಳ ಜನ್ರಿಗೆ ಭಾಳ ಸಹಾಯ ಆಗುತ್ತೆ, ಪುಣ್ಯ ಹತ್ಲ್ರಿ ನಿಮಗೆ.
ತುಂಬ ಚೆನ್ನಾಗಿ ಹೇಳಿದ್ರಿ. ಬೆಳ್ ಬೆಳಗ್ಗೆನೆ ನಿಮ್ಮ ಮಾತು ಕೇಳಿ ಖುಷಿ ಆಯಿತು. ಅದೇ ರೀತಿ ನೋಡಿ, ನೀವೇನು ನೀವೇನು ಕೇಳ್ತೀರಾ.
ಇಲ್ರಿ, ಭಾರಿ ಭಾರಿ ಸಹಾಯ ಆಕತ್ರಿ. ನೀವು ಹೆಂಗೆ ಇದ್ದದ್ದು ಹಂಗೆ ಕರೆಕ್ಟ, ಇಷ್ಟು ಕರೆಕ್ಟ್ ಹೇಳೋರು ಎಲ್ಲಿ ಸಿಕ್ಕಿಲ್ರಿ ನನಗೆ.
ತುಂಬ ಧನ್ಯವಾದ ಮೇಡಮ್. ಯಾಕಂದರೆ ನೋಡಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ, ನಿಮ್ಮ ಸಮಸ್ಯೆನ ಬಗೆಹರಿಸೋದಕ್ಕೆ ಅಂತಲೇ ನಾವಿರೋದು.
ನಿಮ್ಮ
ಹಾಗಾಗಿ ಅದು ಎಂಥ ಸಮಸ್ಯೆ ಇದ್ದರೂ ಕೂಡ ನಾವು ಅದಕ್ಕೆ ಪರಿಹಾರ ಕೊಡ್ತೀವಿ. ಇದು ಯಾರ್ದಿದು ಕ ಇದು ನಿಮ್ಮ ತಮ್ಮಂದ?
ಹ್ಞೂ ನಮ್ಮ ತಮ್ಮ ರೀ ಅವ. ಹ್ಞೂ ರೀ, ಅವ
ಕುಂಭರಾಶಿ, ಕುಂಭರಾಶಿ ಶತಭಿಷ ನಕ್ಷತ್ರ ಬರುತ್ತೆ.
ಶ್ರವಣ
ಏನು ಪ್ರಶ್ನೆ ಅಮ್ಮ ನಿಮ್ಮ ಪ್ರಶ್ನೆ ಏನು?
ಇಲ್ರಿ, ಶ್ರವಣ ನಕ್ಷತ್ರ, ಮಕರ ರಾಶಿ ರೀ ಅವಂದು.
ಏನು ಪ್ರಶ್ನೆ ಅಂದೆ?
ಅವ ಮನ್ಯಾಗ ಕೆಲಸಾನು ಮಾಡುದಿಲ್ಲ ರೀ, ಹೊಲಕ್ಕೂ ಹೋಗುದಿಲ್ಲ, ಬ ಕೆಟ್ಟ ಸೋಮಾರಿ, ಬರೇ ಜಗಳ ತೆಗುದು, ತಿನ್ನುದು, ಹೆಂಡ್ತಿ ಗೂಡ್ರಿ, ಮಣ್ಗುದ್ರಿ, ಅಡ್ಡಾಡೋದು ರೀ.
ಹಾಂ ಹಾಂ ಹಾಂ
ಹೊಲ ಇಲ್ಲ, ಮಕ್
ಹೌದಾ? ಹೇಳಿ.
ಸಾಲ ಮಾಡ್ಕೊಂಡು ಕೂತಾನ್ರಿ.
ಈ ಟೈಮು ಹಾಗಿದೆ ಅವ್ರಿಗೆ, ಇವಾಗ ನಡೀತಾ ಇರೋ ಟೈಮ್ ಕೂಡ ಅವ್ರಿಗೆ ತುಂಬ ಕೆಟ್ಟದಾಗಿದೆ. ಸೊ ಹಾಗಾಗಿ ಅದನ್ನು ಅವರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ ನೋಡಿ. ಯಾಕಂದರೆ ಅವ್ರಿಗೆ ನಡೀತಾ ಇರೋ ಟೈಮ್ ಆಗಿರ್ಬೋದು, ಅವರ ಒಂದು ಗ್ರಹಗಳ ಒಂದು ವೀಕ್ಷಣೆ ಆಗಿರ್ಬೋದು. ಶ್ರವಣ ಶ್ರವಣ ನಕ್ಷತ್ರನ ಅವ್ರದ್ದು ಶತಭಿಷ ನಕ್ಷತ್ರ ತೋರಿಸ್ತಿದೆ.
ಹ್ಞೂ ರೀ. ಅಲ್ರಿ, ಶ್ರವಣ ನಕ್ಷತ್ರ, ಮಕರ ರಾಶಿ ರೀ.
ಹ್ಞೂ ಮಕರ ರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ ಅಲ್ವಾ?
ಹ್ಞೂ ರೀ, ದಿವಸ ಕೇಳ್ತೀನಿ ರೀ ಅದನ್ನು.
ಹಾಂ ಹಾಂ ಹಂಗಾಗಿ ಡ್ರಿಂಕ್ಸ್ ಏನಾದರೂ ಮಾಡ್ತಾರಾ?
ಅವ ಏನು ಮಾಡ್ತಾನೋ ಅವಂಗ ಗೊತ್ತು ರೀ, ದೇವ್ರಿಗೆ ಗೊತ್ತು ರೀ, ನಿಮ್ಗೆ ಗೊತ್ತು ರೀ ಅವ್ನ್ದು ಅವ್ನ ಬುದ್ಧಿ.
ಅಲ್ಲ ಅಲ್ಲ ಮೇಡಮ್, ಮದ್ಯಪಾನ ಕುಡಿಯೋ ಚಟ್ ಕುಡಿಯೋ ಚಟ ಇದೆಯಾ ಅಂತ?
ಎರಡು ಈ ಎರಡನೇ ದೇವ್ರು ನೀವೇ ರೀ ಈಗ. ಯಾವಾಗಾರ ಒಮ್ಮೆ ಹೋಗತಾನೆ ರೀ ಅವ.
ಹ್ಞೂ ಸರಿ ಸರಿ.
ನ ಗೊತ್ತಿಲ್ದಂಗೆ ಮಕ್ಕಳು ಅನ್ನೋದಿಲ್ಲ, ಹೆಂಡರು ಅನ್ನೋದಿಲ್ಲ, ಹೊಲ ಅನ್ನೋದಿಲ್ಲ, ಮನೆ ಅನ್ನೋದಿಲ್ಲ ರೀ. ಹೊಲ ರಗಡ್ ಅದಾವೆ ರೀ, ಇಪ್ಪತ್ತು ಎಕರೆ ಭೂಮಿ ಐತ್ರಿ.
ಅದೇ ಸೋಂಬೇರಿತನ ಕಾಡ್ತಾ ಇದೆ ಜಾಸ್ತಿ ಅವ್ರಿಗೆ, ಏನೂ ಮಾಡೋಕ್ಕಾಗಲ್ಲ. ಈ ಒಂದು ಅವ್ರ ಟೈಮ್ ಕೆಟ್ಟಿದೆ, ಟೈಮ್ ಕೂಡ ಅವ್ರನ್ನ ಹಂಗೆ ಆಡಿಸ್ತಾ ಇದೆ. ಸೊ ಅದಕ್ಕೆ ನೀವೇನಿಲ್ಲ, ಸ್ವಲ್ಪ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಸಿಕ್ಕುವಂಥ ಒಂದು ಬ್ರೇಸ್ಲೆಟು ಸ್ಟೋನ್ನ ತೊಗೊಂಡೋಗಿ ನಿಮ್ಮ ಮನೇಲಿಡಿ, ನಿಮ್ಮ ತಮ್ಮ ಎಲ್ಲಿದ್ದಾರೆ ಅಲ್ಲಿಡಿ, ಖಂಡಿತವಾಗ್ಲೂ ಅವ್ರು ಚೆನ್ನಾಗಾಗ್ತಾರೆ. ಮೊದಲು ಅವ್ರ ಹೆಂಡತಿ ಜೊತೆ ಅವ್ರು ಚೆನ್ನಾಗಾಗಲಿ, ಆಮೇಲೆ ಸಂಪಾದನೆ ಮಾಡಲಿ. ಮನೇಲಿ ಇರೋರ ಜೊತೆ ಚೆನ್ನಾಗಾದರೆ ಅದೇ ಒಂದು ನೆಮ್ಮದಿ. ಸೊ ಹಾಗಾಗಿ ರಿಲೇಷನ್ಶಿಪ್ ಅಂತ ಬರುತ್ತೆ, ರಿಲೇಷನ್ಶಿಪ್ಗೆ ಸ್ಟೋನ್ ಬರುತ್ತೆ. ಅಂದರೆ ಬಾಂಧವ್ಯದ ಒಂದು ಸ್ಟೋನ್ ಏನಿರುತ್ತೆ ಅದನ್ನು ತಂದು ನಿಮ್ಮ ಮನೇಲಿಡಿ. ನಮ್ಮ ನಂಬರ್ ಕರೆ ಮಾಡಿ, ನೀವು ಎಲ್ಲಿದ್ದರೂ ಕೂಡ ನಾವು ಕಳಿಸ್ಕೊಡ್ತೀವಿ. ಎರಡು ನಂಬರ್ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ, ಯಾವ ಮೂಲೆಯಲ್ಲಿದ್ದರೂ ಕಳ್ಸ್ ಕಳಿಸ್ಕೊಡ್ತೀವಿ. ಮತ್ತು ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೂ ಕೂಡ ಒಂದು ಬ್ರೇಸ್ಲೆಟ್ ಕೊಡ್ತೀನಿ, ಅದನ್ನು ಅವ್ರ ಕೈಗೆ ಹಾಕ್ಸಿ. ದಿನಾ ಬೆಳಗ್ಗೆ ಇದ್ದರೆ ಅವ್ರ ಕೆಲ್ಸಕ್ಕೆ ಓಡೋಗ್ಬೇಕು, ಮನೇಲಿ ಮಲಗಲೇಬಾರ್ದು, ರಾತ್ರಿ ಮಲಗಕ್ಕೂ ಯೋಚನೆ ಮಾಡಬೇಕು, ಆ ಥರ ಒಂದು ಬ್ರೇಸ್ಲೆಟ್ನ ಕೊಡ್ತೀವಿ.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ,
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾ ಜ್ಯೋತಿ ಅಂತ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹದಿನಾರು
ಹಾಂ,
ಒಂಬತ್ತು
ಓಕೆ,
ಎರಡು ಸಾವಿರದ ಎರಡು ರೀ.
ಎರಡು ಸಾವಿರದ ಎರಡು. ಹುಟ್ಟಿದ ಸಮಯ?
ರಾತ್ರಿ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ ರೀ.
ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಏ ನಿಮ್ಮ ಮಗನ ಇದು ಮಕರ ರಾಶಿ ಬರುತ್ತೆ, ಉತ್ತರಾಷಾಢ ನಕ್ಷತ್ರ,
ಹೌದು ರೀ. ಲಗ್ನ ಯಾವ್ದು ಬರುತ್ತೆ ರೀ?
ಮಿಥುನ ಲಗ್ನ.
ಮಿಥುನ ಲಗ್ನ ಬರುತ್ತೆ. ಹೆಂಗೈತೆ ರೀ ಈ ವರ್ಷ ಒಂದು?
ಏನು ಪ್ರಶ್ನೆ ಹೇಳಿ?
ಪ್ರಶ್ನೆ ಏನಂದ್ರೆ ಬಿಸ್ನೆಸ್ ಭಾಳ ಲಾಸ್ ಐತ್ರಿ, ಅಂಗಡಿ ಕಳ್ಕೊಂತಿದ್ದಾನೆ, ಮತ್ತೆ ಸಿಗ್ತೈತಾ ಇಲ್ಲ ಅಂತ ಕೇಳಕ್ಕೆ ರೀ.
ಏನು ಅಂಗಡಿ ಮಾಡಿದ್ದಾರೆ ಮೇಡಮ್?
ಪಾನ್ ಅಂಗಡಿ ಮಾಡಿದ್ದಾರೆ ರೀ.
ಏನು ಅಂಗಡಿ ಅಂತೆ?
ಪಾನ್ ಅಂಗಡಿ ಅಂದರು.
ಪಾನ್ ಅಂಗಡಿಯಾ?
ಹ್ಞೂ ರೀ.
ಹಾಂ ಹಾಂ ನೋಡಿ, ಅವ್ರಿಗೆ ನಿಮ್ಮ ಮಗ ಸ್ವಲ್ಪ ಸ್ಲೋ ಇರ್ತಾರೆ. ಸ್ಲೋ ಅಂತಂದರೆ ಸ್ವಲ್ಪ ಚುರುಕಿಲ್ಲ, ಸ್ವಲ್ಪ ಸ್ಲೋ. ಏನಾದರೂ ಕೆಲಸ ಮಾಡಬೇಕು ಅಂದರೆ ಇವತ್ತು ಮಾಡು ಅಂದರೆ ನಾಳೆ ಅಂತ ಹೇಳೋದು, ಈ ರೀತಿ ಒಂದು ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಅದು ಬಿಟ್ಟರೆ ನೋಡಿ, ನಿಮ್ಮ ಮಗ ಇವಾಗ ಟೈಮು ಓಕೆ ಅಂತ ಹೇಳ್ಬೋದು.
ಹೌದು ರೀ.
ಆದರೆ ಎಲ್ಲೋ ಒಂದು ಕಡೆ ಇವ್ರಿಗೆ ರಾಹು ದಶೆ ನಡೀತಾ ಇದೆ.
ಹಾಂ
ಆ ದಶ ಬಂದು ಇವ್ರಿಗೆ ಓ ನಿಮಗೆ ಟೈಮ್ ಕೆಟ್ಟಿದೆ, ನಿಮ್ಮ ಮಗನಿಗೆ ಟೈಮ್ ಕೆಟ್ಟಿದೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮು ಬಂದು, ಯಾಕಂದರೆ ನಿಮ್ಮ ರಾಹು ಬಂದು ಲಗ್ನದಿಂದ ಹನ್ನೆರಡನೇ ಮನೇಲಿ ಇರ್ತಾನೆ. ಅಂದರೆ ಈ ಟೈಮು ದಶ ಕೂಡ ನಿಮಗೆ ಚೆನ್ನಾಗಿಲ್ಲ ನಿಮ್ಮ ಮಗನಿಗೆ. ಹಂಗಾಗಿ ನೀವು ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು. ಅಂಗಡಿ ಕಳ್ಕೊಳ್ಳೋದಲ್ಲ, ಅಂಗಡಿ ಕೊನೆಗೆ ಏನೂ ಕೆಲಸ ಮಾಡ್ದಿರ ಬಂದು ಮನೇಲಿ ಕೂತ್ಕೋತಾರೆ, ನೀವೇ ಸಾಕಬೇಕಾಗುತ್ತೆ, ಈ ಥರ ಪರಿಸ್ಥಿತಿ ಬರುತ್ತೆ. ಏನು ಓದಿದಾರೆ ಅವರು?
ಹಾಂ, ಎಸ್ ಎಲ್ ಸಿ ಓದಿದ್ದಾನೆ ಮೇಡಮವ್ರೆ.
ಅದೇನೆ ವಿದ್ಯಾಭ್ಯಾಸನೂ ಚೆನ್ನಾಗಿ ಮಾಡ್ಕೊಂಡಿಲ್ಲ.
ಹಾಂ.
ಖಂಡಿತ ಕೆಲಸ ಕಳ್ಕೊಳ್ಳೋದು ಮತ್ತು ಎಲ್ಲೂ ಕೆಲಸ ಸಿಗದೇ ಇರೋ ಅಂಥದ್ದು ಒಂದು ಪರಿಸ್ಥಿತಿ ಬರುತ್ತೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಕೂಡ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಆಗ್ಬೋದು ಅಥವಾ ಯಾರನ್ನಾದ್ರೂ ಕಳ್ಕೊಳ್ಬೋದು. ಈ ಒಂದು ಟೈಮಲ್ಲಿ ಖಂಡಿತ ನೀವು ಪರಿಹಾರ ಮಾಡಿಕೊಳ್ಳೇಬೇಕಾಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ಒಂದು ಸ್ಟೋನನ್ನು ಯೂಸ್ ಮಾಡಿ, ನಮ್ಮ ನಂಬರ್ಗೆ ಕರೆ ಮಾಡಿ ಆನ್ಲೈನಲ್ಲಿ ತರಿಸ್ಕೊಳ್ಳಿ. ನೀವು ಎಲ್ಲೇ ಇದ್ರೂ ಬೇಕಾಗಿರೋಂಥ ಒಂದು ಸ್ಟೋನ್ ಯೂಸ್ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಆದರೆ ಕೆಲಸ ಮಾಡ್ದಿರ ಮಾಡ್ದಿರ ಅಂಗಡಿನೂ ಮಾರ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅವ್ರಿಗೆ. ಇವಾಗ ಅಂಗಡಿನೂ ಮಾರ್ಕೊಳ್ತಾರೆ. ಬಾಡಿಗೆ ಇದ್ದಿದ್ರೆ ಬಾಡಿಗೆ ಕಟ್ಟೋಕ್ಕಾಗ್ದಿರ ಅಂಗಡಿ ಬಿಡ್ಬೋದು.
ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಏನು ಪರಿಹಾರ ತಿಳಿಸ್ಕೊಟ್ವಿ, ಖಂಡಿತ ಅದನ್ನು ಮಾಡಿದರೆ ಒಳ್ಳೇದಾಗೇ ಆಗತ್ತೆ. ಇವತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರಿ ಮೇಡಮ್, ಧನ್ಯವಾದ.
ನೋಡಿ, ಇಷ್ಟೊತ್ತು ನೋಡಿರೋ ಎಲ್ಲ ನನ್ನ ಕರ್ನಾಟಕ ಜನತೆಗೂ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ಕೊಡ್ತಾ ಕಾರ್ಯಕ್ರಮನ ಮುಗಿಸ್ಕೊಡ್ತಾ ಇದ್ದೀನಿ.
ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ವಿ. ಜೊತೆಗೆ ನೀವು ನಮ್ಮ ಕಾರ್ಯಕ್ರಮಕ್ಕೆ ಕರೆ ಕೂಡ ಮಾಡಿರ್ತೀರಾ. ಯಾರಿಗೆ ಕರೆ ಸಿಕ್ಕಿ ಏನು ಪರಿಹಾರ ಹೇಳಿದರೆ ಅದನ್ನು ಖಂಡಿತ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ, ನಮ್ಮ ಸ್ಕ್ರೀನ್ ಮೇಲೆ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿದ್ರೆ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಆನ್ಲೈನಲ್ಲಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ತುಂಬ ಸುಲಭ ರೀತಿಯಲ್ಲಿ ನೀವು ಅದಕ್ಕೆ ಪರಿಹಾರವನ್ನು ಪಡ್ಕೋಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.